ಏನು ಮಾಡಬೇಕು? ಬಡತನವೆಂಬ ಮಂತ್ರವಾದಿ ಹೋಗಲ್ಲ. ಅವ್ರಿಗೆ ಸ್ವಲ್ಪ ಬಡತನ ಬಂತು ಅಂತಂದರೆ ಆಗ ಅವರಾಗಿನೇ ಎಲ್ಲರನ್ನೂ ಮಾತಾಡಿಸ್ತಾರೆ ಅನ್ನುವಂಥದ್ದು ಬಸವಣ್ಣವರ ಆಶಯ. ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು, ಒಬ್ಬ ವ್ಯಕ್ತಿ ಶ್ರೀಮಂತನಾದ ಮೇಲೆ ಎಲ್ಲರನ್ನೂ ಪ್ರೀತಿಯಿಂದ ನೋಡಬೇಕು, ಸೌಜನ್ಯವನ್ನು ಬೆಳೆಸ್ಕೊಳ್ಬೇಕು, ಸಮಾಜಮುಖಿಯಾದಂಥ ಚಿಂತನೆಯನ್ನು ಮಾಡಬೇಕು. ಹಾಗೆ ಮಾಡ್ತಾ ಇಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಬಸವಣ್ಣವರು ಆ ಕಾಲದಲ್ಲೇ ಕೊಟ್ಟಿದ್ದರು. ಮತ್ತೆ ಅವ್ರು ಹೇಳ್ತಾರೆ, ಛಲಬೇಕು ಶರಣಂಗೆ ಪರಧನವ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯ ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರದೈವವ ನೊಲ್ಲೆನೆಂಬ. ಈ ಮಾತುಗಳನ್ನು ನೀವು ಕೇಳ್ತಾ ಇದ್ದರೆ ಒಬ್ಬ ವ್ಯಕ್ತಿ ಹೇಗೆ ಇರಬೇಕು ಅನ್ನೋದನ್ನು ತೋರಿಸ್ತಾರೆ. ಇವತ್ತಿನ ದಿನಮಾನಗಳನ್ನು ನೋಡಿದರೆ ಪರಧನದ ಆಸೆ, ಪರಸ್ತ್ರೀಯ ಮೋಹ, ಅನೇಕ ದೇವರುಗಳ ಪೂಜೆ ನಿರಂತರವಾಗಿ ನಡೀತಾನೇ ಇದೆ. ನಾವು ಬಸವಣ್ಣನವರ ವಚನಗಳನ್ನು ಒಂದೊಂದೇ ಒಂದೊಂದೇ ಓದ್ತಾ ಹೋದರೆ ಅವು ನಮ್ಮ ಆತ್ಮಾವಲೋಕನಕ್ಕೆ ಅವಕಾಶವನ್ನು ಮಾಡಿಕೊಡ್ತವೆ. ನೋಡಪ್ಪ ಮನುಷ್ಯ, ನಿನಗೆ ಇಷ್ಟೆಲ್ಲ ಬಡತನ ಶ್ರೀಮಂತಿಕೆ ಅನುಭವಿಸಿದೀಯಾ, ಆದರೂ ಕೂಡ ನೈತಿಕತೆಯನ್ನು ಯಾಕೆ ಬಿಡ್ತೀಯಾ ಅಂತ ಕೇಳ್ತಾರೆ. ನೈತಿಕತೆಯನ್ನು ಮೈಗೂಡಿಸ್ಕೊಂಡ್ರೆ, ಬಸವಣ್ಣನವರ ತತ್ವಗಳನ್ನು ಅಳವಡಿಸ್ಕೊಂಡ್ರೆ ಬದುಕು ಹಸನಾಗುತ್ತೆ, ಆನಂದಮಯವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ವಿಷಾದದ ಸಂಗತಿ ಅಂತಂದರೆ ಬಸವ ತತ್ವಗಳನ್ನು ಹೇಳುವಂಥವ್ರು ಜಾಸ್ತಿ ಆಗಿದ್ದಾರೆ, ಬಸವ ತತ್ವವನ್ನು ಅಳವಡಿಸ್ಕೊಂಡ್ರು.